Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾ.ಎಸ್.ಎಂ. ಹಿರೇಮಠ್ ಅವರ ವಚನ ವಾಗ್ಮಯದ ವೈಶಿಷ್ಟ್ಯಗಳು ಹಾಗೂ ಲಿಂಗಾರೆಡ್ಡಿ ಶೇರಿ ಅವರ ಅಪ್ಪನ ಹೆಗಲ ಮೇಲೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮಲ್ಲಣ್ಣ ಶಿವರಾಯಗೌಡ ಹರವಾಳ್.
ಡಾ.ಎಸ್ ಎಂ. ಹಿರೇಮಠ್ ಅವರು ವಚನ ವಾಗ್ಮಯದ ವೈಶಿಷ್ಟ್ಯಗಳು ಈ ಪುಸ್ತಕದ ಲೇಖಕರಾಗಿರುತ್ತಾರೆ. ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ್, ಸುಕ್ಷೇತ್ರ ಹಾರ್ಕೋಡ್, ತಾಲೂಕು ಬಸವ ಕಲ್ಯಾಣ ಇವರು ಈ ಪುಸ್ತಕದ ಪ್ರಕಾಶಕರಾಗಿರುತ್ತಾರೆ. ಪುಸ್ತಕವು 2023ನೇ ಸಾಲಿನಲ್ಲಿ ಮುದ್ರಣ ಪಡೆದಿರುತ್ತದೆ. ಪುಸ್ತಕದ ಬೆಲೆ ರೂಪಾಯಿ 150 ಎಂದು ನಮೂದಿಸಲಾಗಿದೆ. ಪುಸ್ತಕದ ಅಳತೆ 1 ಡೆಮ್ಮಿ ಇರುತ್ತದೆ. ಪುಸ್ತಕಕ್ಕೆ 70 GSM ಮ್ಯಾಪ್ಲಿಥೋ ಕಾಗದ ಬಳಸಲಾಗಿದೆ. ಶ್ರೀಮತಿ ಹೇಮಲತಾ ಮಲ್ಲಿನಾಥ್ ಹಿರೇಮಠ್, ಮಕ್ಕಳಾದ ಸುಭದ್ರ ಮತ್ತು ಅಲ್ಲಮಪ್ರಭು ಶಿಕ್ಷಕರು ಹಾಗೂ ಶ್ರೀಮತಿ ಅಂಜನಾ ವಿಜಯಕುಮಾರ್ ಜಮಾದಾರ್ ಮತ್ತು ಮಕ್ಕಳಾದ ಶಾರದಾ ಮತ್ತು ಶ್ರೀ ಚನ್ನ ಸಹಶಿಕ್ಷಕರು ಗದ್ದಲೇಗಾಂವ್ ಬಿ ಇವರುಗಳು ಈ ಪುಸ್ತಕದ ಗ್ರಂಥ ದಾಸೋಹಿಗಳು. ಪುಸ್ತಕದ ಮುದ್ರಣ ಕೆಲಸವನ್ನು ತ್ವರಿತ ಮುದ್ರಣ ಆಫ್ಸೆಟ್ ಪ್ರಿಂಟರ್ಸ್ ಗದಗ್ ಇವರು ನಿರ್ವಹಿಸಿದ್ದಾರೆ. ಈ ಪುಸ್ತಕ ಕುರಿತು ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರ್ಕೋಡ್ ಸನ್ನಿಧಿಯವರು ತಮ್ಮ ಶ್ರೀವಾಣಿಯಂತೆ ಕಲ್ಯಾಣ ಅನುಭವ ಮಂಟಪದಲ್ಲಿ ಲೋಕ ಕಲ್ಯಾಣದ ಸಾಧನೆಗಾಗಿ ಶರಣ ಶರಣೆಯರು ಮನೆದೇರದು ಮಾತನಾಡಿದರು. ಅವು ಕೇವಲ ಶಬ್ದಗಳ ಗಡಣವಾಗಿರಲಿಲ್ಲ, ಶಬ್ದದೊಳಗಣ ನಿಶಬ್ದವಾಗಿದ್ದವು. ಲಿಂಗ ದರ್ಶನ ಮಾಡಿಸಬಲ್ಲ ಲಿಂಗ ನುಡಿಗಳಾಗಿದ್ದವು. ಸ್ವಯಂ ಜ್ಯೋತಿರ್ಲಿಂಗದ ಪ್ರಖರ ಕಿರಣಗಳಾಗಿದ್ದವು ಎಂದಿದ್ದಾರೆ. ಲಿಂಗ ಮೆಚ್ಚಿ ಹೌದೌದು ಎಂದು ತಲೆದೂಗುವ ಸಾಮರ್ಥ್ಯ ಹೊಂದಿರುವ ವಚನ ವಾಗ್ಮಯವು ಹಿಂದಿನದನ್ನು ಕಟ್ಟುತ್ತಾ ಇಂದಿಗೂ ಬಂದಿದೆ, ಮುಂದೆಯೂ ಬತ್ತದ ಜೀವಶೈಲಿಯಾಗಿ ಪ್ರವಹಿಸುತ್ತದೆ. ಹೀಗಾಗಿ ಅದು ಭೂತ, ವರ್ತಮಾನ, ಭವಿಷ್ಯತ್ತುಗಳು ಸಮಖ್ಯದ ಸಮಸ್ತ ಪ್ರಜ್ಞೆಯಾಗಿದೆ. ವಿಶ್ವದ ಬದುಕಿನೊಂದಿಗೆ ಸಮಕಾಲಿಕ, ಸಕಾಲಿಕ ಮತ್ತು ಸಾರ್ವಕಾಲಿಕವಾಗುತ್ತಾ ಜಂಗಮತ್ವದ ರೂಪದರ್ಶಿದ ಚಲಿಸುವ ಬಲವನ್ನು ಅದು ಪಡೆದುಕೊಂಡಿದೆ ಎಂದಿದ್ದಾರೆ. ಮಹಾಕವಿ ಪಂಪನಿಗೆ ಸಮುದ್ರವು ನಿತ್ಯ ನೂತನವಾಗಿ ಕಂಡಂತೆ ಬದುಕಿನ ಉದ್ಧಾರದ ಹಂಬಲ ಹೊಂದಿರುವ ವಿಶ್ವಜೀವರಿಗೆ ವಚನ ವಾಗ್ಮಯ ವಾರಿಧಿಯು ನವನ್ವೇಷಶಾಲಿಯಾಗಿ ಅನುಭವಕ್ಕೆ ದಕ್ಕುತ್ತದೆ. ಅದರ ಅಧ್ಯಯನ ಅನುಸಂಧಾನದಿಂದ ಅವರು ಬದುಕಬೇಕಾಗುತ್ತದೆ. ವಚನ ಸಾಹಿತ್ಯದ ಬಹುಶ್ರುತ ಮತ್ತು ಬಹುಮುಖಿ ಆಯಾಮಗಳೇ ಅದರ ಮಹತ್ವದ ವೈಶಿಷ್ಟ್ಯಗಳಾಗಿ ಕಾಣುತ್ತವೆ.
ಅವುಗಳ ಒಡಲಿನಿಂದ ಬಿಚ್ಚಿಕೊಂಡು ಹೊರಬರುವ ವಿಷಯದ ವ್ಯಾಪ್ತಿಯು ಜಗದಗಲ ಮುಗಿಲಗಲ ಮಿಗಿಲಗಲವಾಗಿ ವಿಸ್ತರಿಸಿಕೊಳ್ಳುತ್ತದೆ. ಮರ್ತ್ಯಲೋಕದ ಮಾಮನೆಯು ಕಟ್ಟುವುದಕ್ಕೆ ಬೇಕಾದ ಎಲ್ಲ ಆಕರ ಪರಿಕರಗಳು ಅದರಲ್ಲಿ ದೊರಕುತ್ತವೆ. ಆಧುನಿಕ ಪರಿಭಾಷೆಯಲ್ಲಿ ನಿರ್ವಹಿಸುವುದಾದರೆ ವಚನ ವಾಗ್ಮಯವು ಮನುಕುಲದ ಮಾ ಸಂವಿಧಾನದಂತೆ ದರ್ಶನಕ್ಕೆ ಬರುತ್ತದೆ. ಅದರಂತೆ ಪ್ರೊಫೆಸರ್ GH. ಹನ್ನೆರಡು ಮಠ್ ಅವರು ಈ ಪುಸ್ತಕ ಕುರಿತು ತಮ್ಮ ಬೆನ್ನುಡಿಯಲ್ಲಿ ಇಂದಿನ ಪ್ರತಿಭಾನ್ವಿತ ಪಂಡಿತ ಲೋಕದಲ್ಲಿ ಮೌನ ವಾಗ್ಮಯ ಯೋಗಿಯಂತೆ ಡಾಕ್ಟರ್ ಎಸ್.ಎಂ. ಹಿರೇಮಠ ಅವರು ಕಾಣುತ್ತಾರೆ ಎಂದು ಬಣ್ಣಿಸಿದ್ದಾರೆ. ಸಭೆ ಸಮಾರಂಭಗಳಲ್ಲಿ ಇವರ ಸದ್ದು ಕೇಳದೇ ಇಲ್ಲ. ನಾಡಿನುದ್ದಗಲಕ್ಕೂ ಇರುವ ವಾಚಕ ಲೋಕದೊಂದಿಗೆ ಅವರು ತಮ್ಮ ಗ್ರಂಥಗಳ ಮುಖಾಂತರವೇ ಆಗಾಗ ಮಾತನಾಡುತ್ತಾರೆ. ಗಾತ್ರದಲ್ಲಿ ಬೃಹತ್ ಅಲ್ಲದಿದ್ದರೂ ಪಾತ್ರದಲ್ಲಿ ಮಹತ್ವದ್ದಾಗಿದೆ. ವೈಶಿಷ್ಟ್ಯಗಳನ್ನು ನಿರೂಪಿಸುತ್ತಲೇ ಲೇಖಕರು ಒಟ್ಟು ವಚನ ವಾಗ್ಮಯದ ಸಾರಾಸಾರಾಯವನ್ನು ಸಹೃದಯರಿಗೆ ನೀಡಿ ಸಂತಸಪಡಿಸಿದ್ದಾರೆ. ಇಂಥ ಆರೋಗ್ಯಪೂರ್ಣವಾದ ಕೃತಿ ಸಂತತಿಗಳಿಗೆ ಜನ್ಮ ನೀಡುವುದರಲ್ಲಿಯೇ ಡಾಕ್ಟರ್ ಎಸ್.ಎಂ. ಹಿರೇಮಠ್ ಅವರು ಜೀವನ ಸಾರ್ಥಕ್ಯವಿದೆ. ಈ ವಚನ ವಾಗ್ಮಯದ ವೈಶಿಷ್ಟ್ಯಗಳು ಪುಸ್ತಕದಲ್ಲಿ ಲೇಖಕರು 12ನೇ ಶತಮಾನದ ಅನೇಕ ವಚನಕಾರರ ವಚನಗಳ ಕುರಿತು ಅವುಗಳ ಸಾರ ಕುರಿತು ವಿವರಿಸುತ್ತಾರೆ. ಈ ವಚನಗಳಲ್ಲಿ ಅಡಗಿರುವ ವಿಷಯಗಳ ಕುರಿತು ಸಮಾಜದಲ್ಲಿ ಪ್ರತಿಯೊಬ್ಬರೂ ಅರಿತು ಅವರುಗಳು ತಮ್ಮ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಈ ಶರಣರ ವಚನಗಳು ಅವಶ್ಯಕ ಮತ್ತು ಅನಿವಾರ್ಯ. ಈ ಕೃತಿಯು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಬಹುದಾಗಿದೆ. ಈ ವಚನ ವಾಗ್ಮಯದ ವೈಶಿಷ್ಟ್ಯಗಳು ಈ ಕೃತಿಯಲ್ಲಿ ಅನೇಕ ಶರಣ ಶರಣೀಯರ ವಚನಗಳನ್ನು ಬಿಂಬಿಸಲಾಗಿದೆ. ಅದರಲ್ಲಿ ವಿಶೇಷವಾಗಿ ಅಣ್ಣ ಬಸವಣ್ಣನ ವಚನಗಳನ್ನು ಕೂಡ ಕಾಣುತ್ತೇವೆ. ವಚನ ಎಂಬುದಕ್ಕೆ ಅತ್ಯಂತ ಸರಳವಾಗಿ ಹೇಳಬಹುದಾದ ಅರ್ಥವೆಂದರೆ ಮಾತು ಇಲ್ಲವೇ ಭಾಷೆಯಲ್ಲಿ ಹಸಿದುದ್ದದ ಮಾತುಗಳು ಅಥವಾ ವಿಚಾರಗಳು ಅವರ ಅಂತಃಪ್ರಜ್ಞೆಯ ಆವಿಷ್ಕಾರಗಳಿದ್ದವು, ಅವರ ಆತ್ಮಸಾಕ್ಷಿಯನ್ನು ಸಮರ್ಥಿಸುವ ಸಾಧನಗಳಾಗಿದ್ದವು ಎಂದು ಬರೆಯುತ್ತಾರೆ. ವಚನ ವಾಂಗ್ಮಯದ ವೈಶಿಷ್ಟ್ಯಗಳು ಈ ಪುಸ್ತಕದಲ್ಲಿ ಅನೇಕ ವಚನಕಾರರ ವಚನಗಳನ್ನು ವಚನ ಸಂಪುಟದಿಂದ ಕೆಲವೊಂದು ಆಯ್ದ ವಚನಗಳನ್ನು ಕುರಿತು ವಿವರಿಸಲಾಗಿದೆ. ಅದರಲ್ಲಿ ಅಣ್ಣ ಬಸವಣ್ಣನವರ ವಚನಗಳು, ಅಲ್ಲಮ ಪ್ರಭುದೇವರ ವಚನಗಳು, ದೇವರ ದಾಸಿಮಯ್ಯನವರ ವಚನಗಳು, ಚೆನ್ನ ಬಸವಣ್ಣನವರ ವಚನಗಳು, ಸಿದ್ದರಾಮೇಶ್ವರರ ವಚನಗಳು, ಮಡಿವಾಳ ಮಾಚಿದೇವರ ವಚನಗಳು, ಮಾರಿತಂದೆ ಶರಣರ ವಚನಗಳು ಕಾಣುತ್ತೇವೆ. ಶಿವಶರಣರ ವಚನಗಳಲ್ಲೂ ಶಿವಶರಣೆ ಅಕ್ಕ ಮಹಾದೇವಿ, ಶಿವಶರಣೆ ಸತ್ಯಕ್ಕನವರ ವಚನಗಳನ್ನು ಕೂಡ ಆಯ್ದುಕೊಳ್ಳಲಾಗಿದೆ. ಈ ಕೃತಿಯಲ್ಲಿ ಒಟ್ಟು 13 ಭಾಗಗಳನ್ನು ಕಾಣುತ್ತೇವೆ. ಲೇಖಕರು ತಮ್ಮ ಈ ವಚನ ವಾಂಗ್ಮಯ ಪುಸ್ತಕದ ಪೀಠಿಕೆಯಲ್ಲಿ ಹೇಳುತ್ತಾ, 12ನೇ ಶತಮಾನದ ಕನ್ನಡ ನಾಡಿನ ಅಭೂತ ಕೊಡುಗೆ ಎಂದರೆ ವಚನ ವಾಂಗ್ಮಯ. ಇದರ ಸಮಾಜ ಹಿತಫಲವು ಕನ್ನಡ ಭಾರತಕ್ಕಷ್ಟೇ ಸಂಬಂಧಗೊಂಡದಲ್ಲದೆ ವಿಶ್ವದ ವಿಕಲ ಸಕಲ ಜೀವರುಗಳಿಗೆಲ್ಲ ಸಂಬಂಧಪಟ್ಟದ್ದಾಗಿದೆ, ಅನುಸಂಧಾನಯೋಗ್ಯವಾಗಿದೆ. ವಚನಗಳು ವಚಿಸಿದ ಅವುಗಳ ಸಾರ ಸಾರಾಯವನ್ನು ಅನುಸಂಧಾನಿಸಿದ ಅನುಸಂಧಾನಿಗಳು ತಮ್ಮ ಬುದ್ಧಿ ಭಾವ ಅಂಗಾಂಗಗಳಲ್ಲಿ ತುಂಬಿಕೊಂಡು ಜೀರ್ಣಿಸಿಕೊಂಡು ಪಚನ ಮಾಡಿಕೊಂಡರೂ ಶಿವನ ಅನುಭವಿಸದ ಶಿವಾನುಭವಿಗಳಾದರೂ.
ಶಿವಾನುಭಾವಿಗಳು ಮನೆದೆರೆದು ಮಾತನಾಡಿದ್ದೇ ಲಿಂಗದ ನುಡಿಗಳಾದವು. ಲಿಂಗವು ಹೌದೌದೆಂದು ತಲೆದೂಗುವ ವಚನಗಳಾದವು. ಈ ವಚನ ವಾಗ್ಮಯ ವೈಶಿಷ್ಟ್ಯಗಳು ಪುಸ್ತಕದ ಹೆಸರಿನಲ್ಲಿ ಹೇಳಿರುವಂತೆ ಇಲ್ಲಿ ಲೇಖಕರು ವಚನಗಳ ಕುರಿತು ಅವುಗಳ ಹಾವಭಾವ ಮತ್ತು ಅದರಿಂದ ಸಮಾಜಕ್ಕೆ ಯಾವ ರೀತಿಯ ಪ್ರೇರಿತ ಎನ್ನುವ ಕುರಿತು ಲೇಖಕರು ವಿವರವಾಗಿ ತಮ್ಮ ಈ ವಚನ ವಾಗ್ಮಯದ ವೈಶಿಷ್ಟ್ಯಗಳು ಪುಸ್ತಕವು ವಚನಗಳಲ್ಲಿಯ ವಿವಿಧ ರೀತಿಯ ವಿಷಯ ವಿಶ್ಲೇಷಣೆಗಳನ್ನು ಬಹು ಸೊಗಸಾಗಿ ನಿರೂಪಿಸಿ ಓದುಗರಿಗೆ ಒಳ್ಳೆಯ ವಿಷಯ ಜ್ಞಾನಗಳನ್ನು ನೀಡುವಲ್ಲಿ ಲೇಖಕರು ಪ್ರಯತ್ನ ಮತ್ತು ಸಮಾಜಮುಖಿ ಅವರ ಕಳಕಳಿಯು ಇದರಲ್ಲಿ ಕಾಣಬಹುದಾಗಿದೆ. ಅಪ್ಪನ ಹೆಗಲ ಮೇಲೆ ಈ ಪುಸ್ತಕದ ಲೇಖಕರು ಲಿಂಗಾರೆಡ್ಡಿ ಶೇರಿ. ಈ ಕೃತಿಯು ಕವನ ಸಂಕಲನವಾಗಿದೆ. ಈ ಪುಸ್ತಕವನ್ನು ಶ್ರೀ ಸಹಸಾ ಪ್ರಕಾಶನ ಜಾಕನಹಳ್ಳಿ ಸೇಡಂ ಇವರು ಈ ಪುಸ್ತಕದ ಪ್ರಕಾಶಕರಾಗಿರುತ್ತಾರೆ. ಈ ಕವನ ಸಂಕಲನವು ಒಟ್ಟು 78 ಪುಟಗಳನ್ನು ಒಳಗೊಂಡಿರುತ್ತದೆ. ಕವನ ಸಂಕಲನವು 2021ರಲ್ಲಿ ಮುದ್ರಣಗೊಂಡಿದ್ದು ಉತ್ತಮ ಮುಖಪುಟದೊಂದಿಗೆ ಪುಸ್ತಕ ಪ್ರಕಟಗೊಂಡಿದೆ. ಕವನ ಸಂಕಲನಕ್ಕೆ ಡಾಕ್ಟರ್ ಶಿವಕುಮಾರ್ ಕಂಪ್ಲಿ, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್, ಸ್ನಾತಕೋತ್ತರ ವಿಭಾಗ, ದಾವಣಗೆರೆ ಅವರು ತಮ್ಮ ಮುನ್ನುಡಿಯಲ್ಲಿ ಈ ಕವನ ಸಂಕಲನದ ಲೇಖಕರು ಕುರಿತು ಹೇಳುತ್ತಾ, ಕ್ರಿಯಾಶೀಲ ಶ್ರೀ ಲಿಂಗಾರೆಡ್ಡಿ ಶೇರಿಯವರ ಸ್ಥಾಯಿ ಗುಣ, ನಿಂತ ನೆಲದಲ್ಲೆಲ್ಲ ಜೀವಂತಿಕೆಯನ್ನು ಪಸರಿಸುವ ಇವರ ತಂಗಾಳಿಯ ಗುಣಕ್ಕೆ ಸೋಲದವರಾರೂ ಇಲ್ಲ. ಮಗುತನದ ಲವಲವಿಕೆ ಮತ್ತು ಕುತೂಹಲಗಳೇ ಇವರನ್ನು ಆಲಸ್ಯ ಮತ್ತು ನಿರಾಶೆಗಳಿಂದ ದೂರವಿಟ್ಟಿದೆ. ಈ ಕವಿ ಕೆಲವರಿಗೆ ಸಿಕ್ಕುವ ಮೀಸಲು ಫಸಲು ಬಿತ್ತದ ಸರ್ವರಿಗೂ ದಕ್ಕಬಲ್ಲ ಕೃಷಿಯ ಬೆನ್ನಟ್ಟದವರು ಕವಿತೆಗಳ ಕುರಿತು ಎರಡು ಸಾಲು ಬರೆಯುವುದು, ಇವರಂತೆಯೇ ಇವರ ಕವಿತೆಗಳನ್ನು ಕುರಿತು ಎರಡು ಸಾಲು ಬರೆಯುವುದು, ಇವರಂತೆಯೇ ಇವರ ಕವಿತೆಗಳನ್ನು ಗೌರವಿಸುವ ಕಾಯಕವೆಂದೇ ನಾನು ಭಾವಿಸುತ್ತೇನೆ. ಅವರು ತಮ್ಮ ಮುನ್ನುಡಿಯಲ್ಲಿ ಇವರ ಕೆಲವು ಕವನಗಳ ಸಾಲುಗಳನ್ನು ಉಲ್ಲೇಖಿಸಿದ್ದಾರೆ. ಕೆಟ್ಟು ಒಡೆದು ಮೊಸರಾಗಿರುವ ನನ್ನ ಕವಿತೆಯ ಜೊತೆಗೆ ನನ್ನ ನಿಂದಿಸುತ್ತಿದ್ದಾರೆ ಎಲ್ಲ ಜನ ನೆಟ್ಟಗೆ ಏನು ಮಾಡಲಿ ಗುರುವೆ, ನನ್ನ ಕವಿತೆಯನ್ನು ದಯವಿಟ್ಟು ಹೇಳಿಬಿಟ್ಟು ಸಾಯೋದನ್ನು. ಇನ್ನೊಂದು ಕವಿತೆ, ಯಾವ ದೈವವೂ ಬರಲಿಲ್ಲ ಕಾಪಾಡಲು, ಮಾನವೀಯತೆ ಅಲ್ಲಿ ನಷ್ಟವಾಗಿರಲು, ಮತ್ತೆ ನಿದ್ದೆ ಜಾರಿತು ಹಗಲು. ನಿನ್ನ ಚಿತ್ರದ ನೋಟಗಳೆಲ್ಲ ಭ್ರಷ್ಟರ ಕೈಗಳಲ್ಲಿ, ಕೊಲೆಗಡುಕರ ಸುಪಾರಿಯಲ್ಲಿ, ಅನೈತಿಕ ತಾಣಗಳಲ್ಲಿ, ಬಂಧನಗಳಲ್ಲಿ ನಿನ್ನ ಬತ್ಸ ಬರಿಯ ಚಿತ್ರ ಎಂಥ ವಿಚಿತ್ರ. ವಿಷಾದದ ನಗೆಯಲ್ಲಿ ನಾನು ನೀನು ಅಪರಿಚಿತರಾಗುತ್ತಿದ್ದೇವೆ. ಕನಸು ಕಟ್ಟುವ ಕೆಲಸ ನಿನ್ನೆ ಮೊನ್ನೆಯದಲ್ಲ, ಹಗಲಿರುಳು ನೇಯುತ್ತಿದೆ ಜೇಡಬಲೆಯು. ಬದಲಾವಣೆಗೆ ಹೆದರಿ ನಿಲ್ಲುವ ಸಂಪ್ರದಾಯಕ್ಕೆ ತಲೆ ಬಗ್ಗಿಸಿ ನಡೆಯುವ, ಹಾಡಿದ್ದನ್ನೇ ಹಾಡುತ್ತಾ ನಲಿಯುವ ನಮ್ಮೂರಿನ ಮುದ್ದಾದ ಪಾರಿವಾಳಗಳು, ಇವುಗಳ ಸುತ್ತ ದಾಟಲಾಗದು ಹಲವು ವರ್ತುಲಗಳು. ಮುನ್ನುಡಿಕಾರರು ಈ ಕವನ ಸಂಕಲನ ಕುರಿತು ಶೇರಿಯವರು ಜೀವ ಮಿಡಿತದ ಧ್ವನಿ ನಿಲ್ಲದಿರಲಿ, ಅವರ ಈ ರೀತಿಯ ಲೇಖನಗಳು ಮುಂದುವರಿಯಲಿ ಎಂದು ಆಶಿಸುತ್ತಾರೆ. ಅಪ್ಪನ ಹೆಗಲ ಮೇಲೆ ಈ ಕವನ ಸಂಕಲನಕ್ಕೆ ಮಹಿಪಾಲ್ ರೆಡ್ಡಿ ಮುನ್ನೂರು ಪತ್ರಕರ್ತ ಲೇಖಕರು ತಮ್ಮ ಬೆನ್ನುಡಿಯಲ್ಲಿ ಅಪ್ಪನ ಹೆಗಲ ಮೇಲೆ ಮಟ್ಟಸ್ಸಾಗಿ ಕೂತಿರುವ ಕವಿತೆಗಳು ಆಕರ್ಷಣಾ ಶಕ್ತಿಗೆ ಕಾರಣಗಳು. ಅನೇಕ ಕಾವ್ಯಗಳ ಬಗ್ಗೆ ತೀರಾ ಸಂಭ್ರಮದ ಒಲವುಳ್ಳ ಹಿರಿಯ ಕವಿ ಲಿಂಗಾರೆಡ್ಡಿ ಶೇರಿ ಕುರಿತು ಅವರು ಕನ್ನಡದ ಮಹತ್ವದ ಕವಿಗಳಲ್ಲೊಬ್ಬರು ಎಂದಿದ್ದಾರೆ. ಕಾವ್ಯದ ಬಗ್ಗೆ ಇಂದಿಗೂ ಎಂದೆಂದಿಗೂ ಕುತೂಹಲ ಮತ್ತು ಹಸಿವು ಇಟ್ಟುಕೊಂಡು ಬರೆಯುವ ಶೇರಿಯವರ ಕವಿತೆಯ ಕಾವ್ಯದ ಗುಣ ಸ್ವಭಾವ ನಿರಂತರ ಚಲನಶೀಲತೆ, ಅನುಭವಗಳ ಪ್ರಾಮಾಣಿಕತೆ ಮತ್ತು ಸಂವೇದನೆಗಳ ತಾಜಾ ದೃಷ್ಟಿ. ಶೇರಿ ಸರ್ ಅವರ ಕಾವ್ಯ ಜಗತ್ತು ನೆಲದ ಮೇಲೆ ನಿಂತುಕೊಂಡೇ ಜಗದಗಲ ಮುಗಿಲಗಲ ಚಾಚಿಕೊಳ್ಳುವ ವ್ಯಾಕುಲತೆ, ಮುಕ್ತ ಮನಸ್ಸು, ಪ್ರೀತಿ, ಸ್ನೇಹ ಮತ್ತು ಪ್ರಾಂಜಲತೆಯಿಂದಾಗಿ ಕಾವ್ಯವು ಹಸನವಾಗುವುದೆಂಬ ಕಾರಣದಿಂದ ಶೇರಿ ಸರ್ ಕವಿತೆಗಳು ತಟ್ಟುತ್ತವೆ ಎಂದು ಬಣ್ಣಿಸಿದ್ದಾರೆ. ಈ ಕವನ ಸಂಕಲನದಲ್ಲಿ ಜೇಡರ ಬಲೆಯಿಂದ ಮಹಾಕ್ರೂರಿ ಇದಿಮಾಯಿಯವರೆಗೆ ಒಟ್ಟು 60 ಕವನಗಳು ಅಪ್ಪನ ಹೆಗಲ ಮೇಲೆ ಈ ಕವನ ಸಂಕಲನದಲ್ಲಿ ಉತ್ತಮವಾಗಿ ಮೂಡಿಬಂದಿವೆ. ಕವಿಯು ತನ್ನ ಕವಿವಾಣಿಯಲ್ಲಿ ಬರೆಯುತ್ತಾ ಅವರು ತಮ್ಮ ಕವಿತೆಗಳ ಕುರಿತು ವಿವರಿಸುತ್ತಾ, ನಾನು ಸಾಹಿತ್ಯ ಪರಿಚಯವಿರದ ಗ್ರಾಮೀಣ ಪ್ರದೇಶದಿಂದ ಬಂದು ಸುಮಾರು 30 ವರ್ಷಗಳ ನಂತರ ಬರೆಯಲು ಆರಂಭಿಸಿ ಹೆಜ್ಜೆ ಇಟ್ಟಿದ್ದೇನೆ. ನಾನು ಊಹಿಸದ, ನನ್ನ ಗೆಳೆಯರೂ ಕಲ್ಪಿಸದ ಕವಿ ಎಂಬ ಎರಡಕ್ಷರಗಳಿಗೆ ಭಾಗಿಯಾಗಿ ರೂಪುಗೊಂಡ ಒಂದು ವಿಶೇಷ ಕವಿಯು ತಮ್ಮ ಕವಿತೆಗಳ ಕುರಿತು ಹೇಳುತ್ತಾ, ಸಮಕಾಲೀನ ನೋವು ನಲಿವುಗಳನ್ನು ಕುರಿತು ಬರೆದವುಗಳು ಎಂದು ತಿಳಿಸುತ್ತಾ, ಸಮಕಾಲೀನ ಅಸಮಾನತೆ, ಡಾಂಬಿಕತೆ, ದೌರ್ಜನ್ಯ, ಮಾನವ ಸಹಜ ಪ್ರೀತಿ, ನಿರೀಕ್ಷೆ, ಹತಾಶೆಗಳು ಕವಿತೆಗಳ ಹಿಂದಿನ ಪ್ರೇರಣೆ ಎಂದಿದ್ದಾರೆ. ಒಟ್ಟಾಗಿ ಅಪ್ಪನ ಹೆಗಲ ಮೇಲೆ ಈ ಕವನ ಸಂಕಲನವು ಚೆನ್ನಾಗಿ ಮೂಡಿಬಂದಿದೆ. ಈ ರೀತಿಯಾಗಿ ಇವರ ಸಾಹಿತ್ಯ ಕೃಷಿಯು ಮುಂದುವರಿಯಲಿ ಎಂದು ಆಶಿಸೋಣ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾ.ಎಸ್ ಎಂ ಹಿರೇಮಠ್ ಅವರ ವಚನ ವಾಗ್ಮಯದ ವೈಶಿಷ್ಟ್ಯಗಳು ಹಾಗೂ ಲಿಂಗಾರೆಡ್ಡಿ ಶೇರಿ ಅವರ ಅಪ್ಪನ ಹೆಗಲ ಮೇಲೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮಲ್ಲಣ್ಣ ಶಿವರಾಯಗೌಡ ಹರವಾಳ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಬಿ ಸಿದ್ದಣ್ಣ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.